ಅತ್ಯಂತ ಶ್ರೀಮಂತ ದೇಶ ಬ್ರುನೈ ಪ್ರವಾಸದಲ್ಲಿರುವ ಪ್ರಧಾನಿ Modi ಅಲ್ಲಿನ ಭವ್ಯ ಮಸೀದಿಗೆ ಭೇಟಿ ನೀಡಿದ್ದಾರೆ. ಆ ಭೇಟಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿಯಾಗಿದೆ. ಮತ್ತೆ ಇಲ್ಯಾಕೆ bjp ಶಾಸಕರು ನಿಮ್ ಮಸೀದಿಗಳಿಗೆ ನುಗ್ಗಿ ಹೊಡಿತೀವಿ ಅಂತ ಭಾಷಣ ಮಾಡ್ತಿದ್ದಾರೆ, ಅದನ್ಯಾಕೆ bjp ಮತ್ತು ಪ್ರಧಾನಿ Modi ತಡೆಯೋದಿಲ್ಲ ಅಂತ ಜನ ಕೇಳ್ತಿದ್ದಾರೆ. ಪ್ರಸ್ತುತ 2 ದಿನಗಳ ಬ್ರುನೈ ಪ್ರವಾಸದಲ್ಲಿರುವ ಪ್ರಧಾನಿ ನರೇಂದ್ರ Modi ಅಲ್ಲಿನ ಐತಿಹಾಸಿಕ ಸುಲ್ತಾನ್ ಓಮರ್ ಅಲಿ ಸೈಫುದ್ದೀನ್ ಮಸೀದಿಗೆ ಭೇಟಿ ನೀಡಿದ್ದಾರೆ. ಓಮರ್ ಅಲಿ ಸೈಫುದ್ದೀನ್ ಮಸೀದಿ ಬ್ರುನೈನ ಎರಡನೇ ರಾಷ್ಟ್ರೀಯ ಮಸೀದಿಗಳಲ್ಲಿ ಒಂದಾಗಿದೆ. ಪ್ರಧಾನಿ Modi ಆ ಮಸೀದಿಯಲ್ಲಿ ಸ್ವಲ್ಪ ಸಮಯ ಕಳೆದಿದ್ದಾರೆ. ಸುಲ್ತಾನ್ ಹಸ್ನಲ್ ಬೋಲ್ಕಿಯಾ ಅವರ ತಂದೆಯ ಹೆಸರಿನಲ್ಲಿ ಈ ಮಸೀದಿಯನ್ನ 1958ರಲ್ಲಿ ನಿರ್ಮಿಸಲಾಗಿತ್ತು. ಸುಲ್ತಾನ್ ಸೈಫುದ್ದೀನ್ ಅವರನ್ನ ಆಧುನಿಕ ಬ್ರೂನೈನ ವಾಸ್ತುಶಿಲ್ಪಿ ಅಂತ ಪರಿಗಣಿಸಲಾಗುತ್ತೆ. ಬ್ರೂನೈನ 28ನೇ ಸುಲ್ತಾನ ಓಮರ್ ಅಲಿ ಸೈಫುದ್ದೀನ್ ಅವರ ಹೆಸರನ್ನ ಇಡಲಾಗಿದ್ದು, ಈ ಮಸೀದಿ ಅಲ್ಲಿನ ರಾಷ್ಟ್ರೀಯ ಹೆಗ್ಗುರುತಾಗಿದೆ. ನಂತರ ರಾಜಧಾನಿಯಲ್ಲಿ ಭಾರತೀಯ ಹೈಕಮಿಷನ್ನ ಮುಖ್ಯ ಕಚೇರಿಯನ್ನ ಪ್ರಧಾನಿ Modi ಉದ್ಘಾಟಿಸಿದ್ರು. ಪ್ರಧಾನಿ Modi ಅವರನ್ನ ಬ್ರೂನೈ ರಾಜಕುಮಾರ ಹಾಜಿ ಅಲ್ ಮುಹತಾದಿ ಬಿಲ್ಲಾಹ್ ಅವರು ವಿಮಾನ ನಿಲ್ದಾಣದಲ್ಲಿ ಸ್ವಾಗತಿಸಿದ್ರು. ನನ್ನನ್ನ ವಿಮಾನ ನಿಲ್ದಾಣದಲ್ಲಿ ಸ್ವಾಗತಿಸಿದ್ದಕ್ಕಾಗಿ ಪ್ರಿನ್ಸ್ ಹಾಜಿ ಅಲ್ ಮೊಹದಾದಿ ಬಿಲ್ಹಾ ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ ಅಂತ ಬ್ರೂನೈ ರಾಜಮನೆತನದವರಿಗೆ ಪ್ರಧಾನಿ Modi ಧನ್ಯವಾದ ಹೇಳಿದ್ದಾರೆ. ನಮ್ಮ ರಾಷ್ಟ್ರಗಳ ನಡುವೆ ಬಲವಾದ ಬಾಂಧವ್ಯವನ್ನ ಎದುರು ನೋಡ್ತಾ ಇದ್ದೀವಿ. ವಿಶೇಷವಾಗಿ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಸಂಬಂಧಗಳನ್ನ ಹೆಚ್ಚಿಸುವತ್ತ ಗಮನ ಹರಿಸ್ತೀವಿ ಅಂತ ಪ್ರಧಾನಿ Modi ತಿಳಿಸಿದ್ದಾರೆ. ಐತಿಹಾಸಿಕ ಸಂಬಂಧವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯೋಕೆ ಸುಲ್ತಾನ್ ಹಾಜಿ ಹಸ್ನಲ್ ಬೋಲ್ಕಿಯಾ ಮತ್ತು ರಾಜಮನೆತನದ ಇತರ ಸದಸ್ಯರೊಂದಿಗಿನ ಅವರ ಸಭೆಗಳನ್ನ ಎದುರು ನೋಡ್ತಿದ್ದೀನಿ ಅಂತ ಪ್ರಧಾನಿ Modi ಬ್ರೂನೈಗೆ ತೆರಳೋ ಮುನ್ನ ಹೇಳಿದ್ರು. ಮೊನ್ನೆಯಷ್ಟೇ ಮಹಾರಾಷ್ಟ್ರದ bjp ಶಾಸಕ nitesh rane ಪ್ರಚೋದನಕಾರಿ ಭಾಷಣ ಮಾಡಿದ್ದು ಸುದ್ದಿಯಾಗಿತ್ತು. ರಾಮಗಿರಿ ಮಹಾರಾಜರ ವಿರುದ್ಧ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನಾವು ನಿಮ್ಮ ಮಸೀದಿಗಳಿಗೆ ನುಗ್ಗಿ ನಿಮ್ಮನ್ನ ಒಬ್ಬೊಬ್ಬರಾಗಿ ಹೊಡಿತೀವಿ ಅಂತ ಮಹಾರಾಷ್ಟ್ರದ bjp ಶಾಸಕ nitesh rane ಹೇಳೋ ವಿಡಿಯೋ ವೈರಲ್ ಆಗಿದೆ. ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ ಅಂತ ಮುಸ್ಲಿಮರನ್ನ nitesh rane ಬೆದರಿಸ್ತಾ ಇರುವುದನ್ನು ವಿಡಿಯೋದಲ್ಲಿ ನೋಡಬಹುದು.
हमारे रामगिरी महाराज के खिलाफ अगर कुछ भी मस्ती तुम लोगों ने किसने भी की तो तुम्हारे मस्जिदों के अंदर आके चुन चुन के मारेंगे, इतना ध्यान में रखो। तुमको तुम्हारी कौम की अगर तुमको अगर तुम्हारी कौम की अगर चिंता होगी तो हमारे रामगिरी महाराज के खिलाफ कुछ भी बोलने का नहीं, वरना वो जबान हम लोग सही पे रखेंगे नहीं, ये तुम लोग याद रखना।
ಪ್ರಚೋದನಕಾರಿ ಭಾಷಣದ ಮೂಲಕ ಮುಸ್ಲಿಮರಿಗೆ ಬೆದರಿಕೆ ಒಡ್ಡಿದ ಆರೋಪದಲ್ಲಿ bjp ಶಾಸಕ nitesh rane ವಿರುದ್ಧ ಮಹಾರಾಷ್ಟ್ರದ ಅಹಮದ್ ನಗರ್ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಆದರೆ ಈವರೆಗೆ ಅವರ ಬಂಧನ ಆಗಿಲ್ಲ. ಇದು bjp ಹಾಗೂ Modi ಯ ದ್ವಂದ್ವ ಅಂತ ಜನ ಸೋಷಿಯಲ್ ಮೀಡಿಯಾದಲ್ಲಿ ಟೀಕಿಸಿದ್ದಾರೆ. ಒಂದ್ ಕಡೆ ಅಮೆರಿಕಕ್ಕೆ ಹೋಗಿ ಮೋದಿಜಿ ನಮ್ ದೇಶದಲ್ಲಿ ಧರ್ಮದ ಹೆಸರಲ್ಲಿ ತಾರತಮ್ಯ ಅನ್ನೋದೇ ಇಲ್ಲ ಅಂತ ಹೇಳ್ತಾರೆ.
ಬ್ರೂನೈಗೆ ಹೋಗಿ ಅಲ್ಲಿನ ಮಸೀದಿಗೆ ಭೇಟಿ ನೀಡ್ತಾರೆ. ಮತ್ತೊಂದು ಕಡೆ ಅವರದ್ದೇ ಪಕ್ಷದ ನಾಯಕರು, ಜನಪ್ರತಿನಿಧಿಗಳು ಬಹಿರಂಗವಾಗಿ ಮುಸ್ಲಿಮರಿಗೆ ಪ್ರಾಣ ಬೆದರಿಕೆ ಹಾಕ್ತಾರೆ. ಆದರೆ ಸಾರ್ವಜನಿಕವಾಗಿ ವೇದಿಕೆಯಲ್ಲೇ ನಿಂತು ಪ್ರಾಣ ಬೆದರಿಕೆ ಹಾಕಿದವರ ಬಂಧನ ಆಗೋದೇ ಇಲ್ಲ. bjp ಕೂಡ ಅದನ್ನ ಖಂಡಿಸಲ್ಲ, ಪ್ರಧಾನಿ ಮೋದಿಯವರು ಅದನ್ನ ತಡೆಯೋದಿಲ್ಲ. ಇಲ್ಲಿ ಅವರದ್ದೇ ಪಕ್ಷದವರು ಮಸೀದಿಗೆ ನುಗ್ಗಿ ಹೊಡಿತೀವಿ ಅನ್ನೋದು, ಅಲ್ಲಿ ಪ್ರಧಾನಿ ಭವ್ಯ ಮಸೀದಿಗೆ ಹೋಗಿ ಅಲ್ಲಿನವರನ್ನ ಪ್ರಶಂಸೆ ಮಾಡೋದು, ಇದೆಂತ ದ್ವಂದ್ವ ಅಂತ ಜನ ಕೇಳ್ತಿದ್ದಾರೆ. ಯುಎಇಗೆ ಭೇಟಿ ನೀಡಿದಾಗ್ಲೂ ಅಬುಧಾಬಿಯ ಗ್ರ್ಯಾಂಡ್ ಮಸೀದಿಗೆ ಪ್ರಧಾನಿ Modi ಭೇಟಿ ನೀಡಿದ್ದಾರೆ. ಅಲ್ಲಿನ ರಾಜರಿಂದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಸ್ವೀಕರಿಸಿದ್ದಾರೆ. ಆದರೆ ಭಾರತದಲ್ಲಿ bjp ಸಂಘ ಪರಿವಾರ ಮಸೀದಿ ಹೆಸರಲ್ಲೇ ಜನರ ನಡುವೆ ದ್ವೇಷ, ಸುಳ್ಳು ಹರಡ್ತಾರೆ. ಮಸೀದಿ ಮದ್ರಾಸಗಳ ವಿರುದ್ಧ ಇಲ್ಲ ಸಲ್ಲದ ಹೇಳಿಕೆ ಕೊಡ್ತಾರೆ, ಸುಳ್ಳಾರೋಪ ಮಾಡ್ತಾರೆ. ಯಾವುದೇ ಧಾರ್ಮಿಕ ಕಾರ್ಯಕ್ರಮ, ಉತ್ಸವ ಇದ್ದಾಗ ಸಂಘ ಪರಿವಾರದವರು ಮೆರವಣಿಗೆ ಹೋಗಿ ಮಸೀದಿ ಎದುರು ನಿಂತು ಗಲಾಟೆ ಎಬ್ಬಿಸ್ತಾರೆ, ಘರ್ಷಣೆಗೆ ಕಾರಣವಾಗ್ತಾರೆ. ಇದು ಯಾವ ರೀತಿ ರಾಜಕೀಯ ಮೋದಿಜಿ? ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.